ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Recently ನನಗೊಬ್ರು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ ಕೇಳಿದ್ರು, ಮೇಡಮ್ ನೀವು ಓಪನ್ ಮಾಡಿರುವಂಥ ಸಿರಪ್ನ ಎಷ್ಟು ಟೈಮ್ ಯೂಸ್ ಮಾಡ್ತೀರಾ, ಅದರಲ್ಲಿ 1 ಇಯರ್ 2 ಇಯರ್ ಹಾಗೆ ಎಕ್ಸ್ಪೈರಿ ಡೇಟ್ ಇರುತ್ತಲ್ವಾ ಅಂತ. ನನಗೆ ಡಾಕ್ಟರ್ ನೀಡಿರೋ ಸಜೆಷನ್ ಪ್ರಕಾರ ನಾನು ಓಪನ್ ಮಾಡಿರುವಂಥ ಸಿರಪ್ನ 1 ಮಂತ್ ವರೆಗೆ ಯೂಸ್ ಮಾಡ್ತೀನಿ. ನಾನು ಡಾಕ್ಟರ್ ಹತ್ರ ಸಹ ಎಕ್ಸ್ಪೈರಿ ಡೇಟ್ ಬಗ್ಗೆ ವಿಚಾರಿಸಿದಾಗ ಅವ್ರು ಹೇಳಿದ್ರು, ಎಕ್ಸ್ಪೈರಿ ಡೇಟ್ ಅಂದ್ರೆ ನೀವು ಪರ್ಚೇಸ್ ಮಾಡಿ ತಂದು ಸಿರಪ್ನ 1 ಇಯರ್ ಅಥವಾ 2 ಇಯರ್ ವರೆಗೆ ಓಪನ್ ಮಾಡ್ದೇನೆ ಇಡಬಹುದು. ಆದ್ರೆ ಓಪನ್ ಮಾಡಿ ಆದ ನಂತರ 1 ಮಂತ್ ವರೆಗೆ ಮಾತ್ರ ನಾವು ಮಕ್ಕಳಿಗೆ ಯೂಸ್ ಮಾಡಬಹುದು ಅಂತ ಹೇಳಿದ್ರು. ಇನ್ನು ಆಂಟಿಬಯೋಟಿಕ್ ಟೈಪ್ ಪೌಡರ್ ಕೊಡ್ತಾರೆ, ಅದಾದ್ರೆ ಅವ್ರು ಕೋರ್ಸ್ ಕೊಟ್ಟಿರ್ತಾರೆ 7 ದಿನ ಅಥವಾ 14 ದಿನ, ಅಷ್ಟು ದಿನದವರೆಗೆ ಮಾತ್ರ ನಾವು ನೀರಲ್ಲಿ ಮಿಕ್ಸ್ ಮಾಡಿ ಯೂಸ್ ಮಾಡಬಹುದು. ಅದು ಡಾಕ್ಟರ್ ಸಜೆಷನ್ ತಗೊಂಡೆ ನಾವು ಯೂಸ್ ಮಾಡಬೇಕಾಗುತ್ತೆ. ಹಾಗೇನೆ ಅವ್ರು ನನಗೆ ರಿಪ್ಲೈ ಏನಂತ ಮಾಡಿದ್ರು ಅಂದ್ರೆ, ಮೇಡಮ್ ಫ್ರಿಜ್ಜಲ್ಲಿ ಇಟ್ಟು ನಾವು ಮಕ್ಕಳಿಗೆ ಸಿರಪ್ನ ಕೊಡ್ಬೋದಾ ಓಪನ್ ಮಾಡಿರುವಂಥ ಸಿರಪ್ನ ಅಂತೇಳಿ. ಖಂಡಿತ ಬೇಡ, ದೊಡ್ಡವರಿಗಾದ್ರೆ ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡಬಹುದು, ಚಿಕ್ಕ ಮಕ್ಕಳಿಗೆ ನಾವು ಫ್ರಿಜ್ಜಲ್ಲಿ ಇಟ್ಟು ಯೂಸ್ ಮಾಡಬೇಕಾಗಿರುವುದು ಅಷ್ಟು ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಇನ್ನು ಮಕ್ಕಳ ಸಿರಪ್ ತುಂಬಾ ಏನು ಕಾಸ್ಟ್ ಇರಲ್ಲ, 100 ರೂಪಾಯಿ ಒಳಗೇನೆ ಇರುತ್ತೆ. ಒಂದ್ ತಿಂಗಳವರೆಗೆ ಯೂಸ್ ಮಾಡಿ ನಮ್ಗೆ ಯೂಸ್ ಇಲ್ಲ ಅಂದ್ರೆ ಅದನ್ನ ಬಿಸಾಡಿ ನೆಕ್ಸ್ಟ್ ಬೇಕಿದ್ರೆ ಹೊಸದಾಗಿ ಪರ್ಚೇಸ್ ಮಾಡಿ ಮಕ್ಕಳಿಗೆ ಯೂಸ್ ಮಾಡೋದು ಒಳ್ಳೇದು ಅನ್ನೋದು ನನ್ನ ಸಜೆಷನ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.